ದೀಕ್ಷಾ ಅವರ ವಿಶಿಷ್ಟ ಶಿಕ್ಷಣ ಮಾದರಿಯ ಅಡಿಯಲ್ಲಿ ವಿಜ್ಞಾನ ವಿದ್ಯಾರ್ಥಿಗಳು ಪ್ರಿ-ಯೂನಿವರ್ಸಿಟಿ ಮತ್ತು ಜೆಇಇ, ನೀಟ್ ಮತ್ತು ಕೆಸಿಇಟಿಯಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸತತವಾಗಿ ಎರಡೂವರೆ ದಶಕಗಳಿಂದ ಯಶಸ್ಸಿನ ಕಥೆಗಳನ್ನು ಬರೆದಿದ್ದಾರೆ. ಆದರೆ ವಾಣಿಜ್ಯ ವಿದ್ಯಾರ್ಥಿಗಳು ತಮ್ಮ ಪಿಯು ಪರೀಕ್ಷೆಗಳು ಮತ್ತು ವಿವಿಧ ಸ್ಪರ್ಧಾತ್ಮಕತೆಗಳಲ್ಲಿ ಸಿಎ ಮತ್ತು ಸಿಎಸ್ನಂತಹ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಈ ವರ್ಷ ದೀಕ್ಷಾದ 12 ವಿದ್ಯಾರ್ಥಿಗಳು ಪಿಯು 2 ವಿಜ್ಞಾನದಲ್ಲಿ ಟಾಪ್ 10 ಅಂಕಗಳನ್ನು ಮತ್ತು ಪಿಯು 2 ವಾಣಿಜ್ಯ ವಿಭಾಗದಲ್ಲಿ 4 ವಿದ್ಯಾರ್ಥಿಗಳು ಟಾಪ್ 10 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳು ಅನಂತ್ ರಾಘವ್ ಪೈ 600ಕ್ಕೆ 595, ನೇಹಾ ಪ್ರಭು 600ಕ್ಕೆ 594, ಪಿ ಸಾಯಿ ಲೇಖ 600ಕ್ಕೆ 593, ಸಿದ್ಧಾರ್ಥ್ ವಿ 600ಕ್ಕೆ 592, ಚೇತನ್ ಎಸ್ಕೆ 600ಕ್ಕೆ 592, ನಿರುತ್ ಎನ್ಎನ್ 600ಕ್ಕೆ 591, ಎಚ್ ರುಶಿಲ್ ಗೌಡ 600ಕ್ಕೆ 590, ರಾಮಕೃಷ್ಣ ಸಿಜಿ 600ಕ್ಕೆ 590, ಸಿಂಚನ ಎಂಎಚ್ 600ಕ್ಕೆ 589, ಮಲೆಪತಿ ಯಶಸ್ವಿ 600ಕ್ಕೆ 589, ವರ್ಷಾ ಶಿವನನ್ ಕೆ 600ಕ್ಕೆ 589, ಪ್ರಣೀಲ್ ಕೆಎ 600ಕ್ಕೆ 589. ವಿಜ್ಞಾನ ವಿಭಾಗದಲ್ಲಿ 600 ಮತ್ತು ವಾಣಿಜ್ಯ ವಿಭಾಗದಲ್ಲಿ ನಿಶಾ ಎಂ 600ಕ್ಕೆ 590, ಅರ್ಷಿಕಾ ಕೆ 600ಕ್ಕೆ 590, ರೇಖಾ ಎಸ್ 600ಕ್ಕೆ 588 ಮತ್ತು ಶಂಸುದ್ದೀನ್ 600ಕ್ಕೆ 588 ಅಂಕಗಳನ್ನು ಗಳಿಸಿದ್ದಾರೆ.
ಮುಂದಿನ ವರ್ಷಗಳಲ್ಲೂ ತುಂಬ ಚೆನ್ನಾಗಿ ದೀಕ್ಷಾ ಸೆಂಟರ್ ಫಾರ್ ಲರ್ನಿಂಗ್ PU ಕಾಲೇಜಿನಲ್ಲಿ PU ranks, ಅದ್ರ ಜೊತೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಲ್ಲೂ ಒಳ್ಳೊಳ್ಳೆ ರ್ಯಾಂಕ್ಸ್ ತಗೋತಾರೆ ಮಕ್ಕಳು ಅಂತ ನನಗೊಂದು ಆಶಾಭಾವನೆ ಇದೆ. ನಮಸ್ಕಾರ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಸ್ ಪರ್ಸೆಂಟೇಜೇ ಇರ್ಬೋದು, ಡಿಸ್ಟಿಂಕ್ಷನ್ನೇ ಇರ್ಬೋದು ಅಥವಾ ಟಾಪ್ 10 ರ್ಯಾಂಕ್ದಲ್ಲೇ ಇರ್ಬೋದು, ಪ್ರತಿ ಸರದಂತೆ ಈ ಸರಿನೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬ ಚೆನ್ನಾಗಿ ಅಂಕಗಳನ್ನ ಗಳಿಸಿದ್ದಾರೆ. But compare to last year ಈ ವರ್ಷ ಏನು ಹೊಸದು ಅಂತಂದರೆ, ಸಡನ್ನಾಗಿ the PU ಬೋರ್ಡ್ದಿಂದ ಎಕ್ಸಾಮ್ ಪ್ಯಾಟರ್ನ್ ಆಗಲಿ ಅಥವಾ ಅಕಾಡೆಮಿಕ್ ಶೆಡ್ಯೂಲ್ದಲ್ಲಿ ಬದಲಾವಣೆ ಆದರೂ ಕೂಡ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದನ್ನು ಅಳವಡಿಸಿಕೊಂಡು ಈ ರೀತಿಯಾಗಿ ಉತ್ತಮವಾದ ಅಂಕಗಳನ್ನು ಗಳಿಸಿದ್ದಾರೆ ಅಂದರೆ ಇದು ನಮ್ಮೆಲ್ಲರಿಗೂ ಹೆಮ್ಮೆ ಪಡುವಂಥ ವಿಷಯ. ಸೊ ಈ ರೀತಿ ಅಂಕಗಳನ್ನು ಗಳಿಸಲು ನಾರ್ಮಲಿ ಮೂರು ಪಾತನ್ನು ನಾವು ಅಡಾಪ್ಟ್ ಮಾಡಿದ್ದೇವೆ. ಒಂದು, The unit test ಆದ ನಂತರ ಎಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಿಸ್ಟೇಕನ್ನು ಮಾಡ್ತಾ ಇದ್ದಾರೋ ಅದರ ಬಗ್ಗೆ ಗಮನ ಹರಿಸಿ, ಮುಂದಿನ ಪರೀಕ್ಷೆ ಬರೋಕ್ಕಿಂತ ಮೊದಲೇ ಅದರ ಬಗ್ಗೆ ಅವರಿಗೆ ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟು ನೆಕ್ಸ್ಟ್ ಮುಂದಿನ ಪರೀಕ್ಷೆಯಲ್ಲಿ ಆ ರೀತಿ ತಪ್ಪನ್ನು ಮಾಡದೇ ಇರುವಂತಹ ಒಂದು the special ಕ್ಲಾಸನ್ನು ಕಂಡಕ್ಟ್ ಮಾಡಿ ಅವರಿಗೆ ಮಾರ್ಗದರ್ಶನ ಮಾಡಿರ್ತಾರೆ ನಮ್ಮ ಶಿಕ್ಷಕ ವೃಂದದವರು.
ರ್ಯಾಂಕಲ್ಲಿ ತಮ್ಮ ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೆ, ಅದ್ರ ಜೊತೆಗೆ ಯಾರು ಉತ್ತಮವಾದ ಮಾರ್ಕ್ಸ್ ತೊಗೊಂಡಿದ್ದಾರೆ, ಡಿಸ್ಟಿಂಕ್ಷನ್ ಇರ್ಬೋದು, ಫಸ್ಟ್ ಕ್ಲಾಸ್ ಇರ್ಬೋದು, ಅವರೆಲ್ಲರಿಗೂ ಒಂದು ಅಭಿನಂದನೆಗಳ ಸಲ್ಲಿಸ್ತಾ, ಒಬ್ಬ ದೀಕ್ಷಾ CFL PU college ಪ್ರಾಂಶುಪಾಲರಾಗಿ ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಮಕ್ಕಳು ಕಠಿಣ ಪರಿಶ್ರಮ, ಪ್ರತಿದಿನ 5ರಿಂದ 6 ಕ್ವಾಲಿಟಿ ಅವರ್ಸು ಸ್ಟಡಿ ಅವರ್ ಇಟ್ಕೊಂಡು, ಯಾವುದೇ ಒಂದು ಗೈರು ಹಾಜರಾತಿ ಇಲ್ಲದೆ ಅಟೆಂಡೆನ್ಸು ಕೂಡ ಮೋರ್ ದೆನ್ 90% ಮೇಂಟೈನ್ ಮಾಡಿಕೊಂಡು ಆ ಮಕ್ಕಳು ಈ ಲೆವೆಲ್ಗೆ ಬಂದಿದ್ದಾರೆ. ಸೊ ಮತ್ತೊಮ್ಮೆ ನಾನು ಅವ್ರಿಗೆಲ್ಲ ಕಂಗ್ರ್ಯಾಚುಲೇಟ್ ಹೇಳ್ತಾ, ಇದು ನಮ್ಮದು ಬರೀ ಈ ವರ್ಷದಷ್ಟೇ ಅಲ್ಲ, ಕಂಟಿನ್ಯೂಸ್ ಆಗಿ ಸತತವಾಗಿ 10-12 ವರ್ಷಗಳಿಂದ ಇದೇ ಥರದ ರಿಸಲ್ಟ್ಗಳು ತಂದು ಕೊಡ್ತಾ ಇದ್ದಾರೆ ಮಕ್ಕಳು. ಇದಕ್ಕೆ ಕಾರಣರಾದಂಥ ನಮ್ಮ ಬೋಧಕರು, ಸಿಬ್ಬಂದಿ, ನಮ್ಮ ಗೈಡೆನ್ಸ್ ಆದಂಥ ಡಾಕ್ಟರ್ ಮಿಲಿಂದ್ ಸರ್, ಡಾಕ್ಟರ್ ಹೆಗಡೆ ಸರ್, ಮುರಳಿ ಸರ್, ಇವರೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ಇಂದು ಒಂದು ಒಳ್ಳೆ ರಿಸಲ್ಟ್ ಬಂದಿದೆ. ಅದ್ರ ಜೊತೆಗೆ ಪೋಷಕರ ಸಪೋರ್ಟ್, ಅದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮನೆಯಲ್ಲೂ ಕೂಡ ಅವ್ರನ್ನ ಗಮನ ಹರಿಸಿ, ಮನೆಯಲ್ಲೂ ಅವ್ರನ್ನ ಓದೋ ಥರ ಮಾಡಿಕೊಂಡು, ಏನೇ ಡೌಟ್ಸ್ ಬಂದರೂ ಕೂಡ ಪಿಟಿಎಮ್ಗಳಿಗೆ ಕಂಟಿನ್ಯೂಸ್ ಆಗಿ ಅಟೆಂಡ್ ಮಾಡಿ, ಎಲ್ಲಿ ಮಕ್ಕಳು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಎಲ್ಲಿ ಮಕ್ಕಳದು ಕಡಿಮೆ ಮಾರ್ಕ್ಸ್ ಬರ್ತದೆ, ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ಹೇಳಿ ಅವರು ಕೂಡ ಕಂಟಿನ್ಯೂಸ್ ಪರಿಶ್ರಮ ಅವ್ರದ್ದು ಕೂಡ ಇದೆ ಈ ಥರದ ಒಂದು ಫಲಿತಾಂಶ ಬರಲಿಕ್ಕೆ. ಮತ್ತೊಮ್ಮೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ, thank you.